ರಮ್ಯಾ, ಅಲ್ಲಿ ಹೊಸಾದ್ ಬುಕ್ ಇಟ್ಟಿದ್ನಿ ನಾನು, ಅದನ್ನ ಯಾಕೆ ತಗೊಂಡಿ? ಅದ್ರೊಳಗೆ ಒಂದು ಗೆರಿ ಸತಿ ಕೇಳೋದಿಲ್ಲ ನಾನು. ಆ ಬುಕ್ ನೀ ಯಾಕೆ ತಗೊಂಡಿ?
ಅಯ್ಯ, ನಾನ್ ನೋಡಿಲ್ಲ ನಿನ್ ಬುಕ್ ಎಂತದೈತೆ ನಂಗೆ ಗೊತ್ತೂ ಇಲ್ಲ.
ನಂಗೆಲ್ಲ ಗೊತ್ತೈತಿ, ನೀನೇ ತಗೊಂಡಿ. ಈಗ ಅಪ್ಪನ ಮುಂದೆ ಹೇಳೇ ಕೊಡ್ತೀಯ.
ಯವ್ವ, ಅಣ್ಣನ್ ನೋಡ್ಬೆ ಬೈಯಾಕತ್ತಾನ.
ಅಲ್ಲ, ಏನದಿಯಲ್ಲ ನೀನು, ನಿಮ್ಮ ತಂಗಿ ಒಂದು ಬುಕ್ ತೊಗೊಂಡ್ರೆ ಹೋಗ್ಲಿ ಬಿಡ ಅಂತ ಬಿಟ್ಟು ಬಿಡ್ಬೇಕಪ್ಪ. ಏಯ್, ನೀನರೇ ಯಾಕಲೇ ಒಂದ್ ಯಾಕೆ ತಗೋತಿದ್ದಿ ಬುಕ್ನ? ಏನ್ ತಲೆ ಹಿಡಿಸ್ತೀರೇ ನೀವು ಕೆಟ್ಟ ಬಿಸಲಾಗ?
ಯವ್ವ, ಹ್ಮ್, ನಂಗೂ ಮತ್ತೆ ಬರ್ಯಾಕ ನೋಟ್ಬುಕ್ ಇದ್ರಕಿಲ್ಲ, ನಾ ತಗೊಂಡ್ ಬರ್ದೆ. ಹ್ಮ್, ಈಗ ಕೊಡಂದ್ರ ಹ್ಮ್, ಎಲ್ಲಿಂದ ಕೊಡ್ಬೇಕು? ಅದು ಯಾವಾಗ ತಗೊಂಡಿದ್ ಗೊತ್ತಾನೆ? ಎಕ್ಸಾಮಿನ್ಕಿನ್ನ ಮುಂಚೆನ ತಗೊಂಡಿದ್ದೆ. ಅವ್ನ್ಗ್ ಈಗ ನೆನಪಾಗೈತಿ ಅದು.
ಅಲ್ಲ, ನಿಂದು ಫಸ್ಟ್ ಇಯರ್ ಎಕ್ಸಾಮ್ ಮುಗ್ದು ಈಗ ಎದಕ್ ಬೇಕಾಗೈತೆ ಆದ ನಿನಗೆ? ಇಬ್ರು ಎಕ್ಸಾಮ್ ಮುಗಿದು ಬಿಟ್ಟಾವ, ಮನ್ಯಾಗ ಇದ್ರಿ ಅಂದ್ರ ಚೆನ್ನಿ ಮಠ ಬರೇ ನಿಮ್ಮ ಜಗಳನ ಕೇಳೋದಕತಿ. ಏನಿಲ್ಲ, ಮೂರು ತಿಂಗಳು ಎರಡು ಮೂರು ತಿಂಗಳು ಸೂಟಿ ಕೊಡತ್ ನಿಂದ ಅಂತಿ ಫಸ್ಟ್ ಇಯರ್. ಎಲ್ಲಾರ ನಿನ್ನ ಓದೊಂದು ಎರಡು ತಿಂಗಳು ಕೆಲ್ಸಕ್ಕೆ ಇಡ ಅಂತ ಹೇಳ್ತಾನೆ ತಡಿ ನಿಮ್ಮ ಅಪ್ಪಗೆ.
ಆ ಕೆಲಸ ಮಾಡ್ಬೇಕನ್ ಬೇ ನಾನು? ಹ್ಮ್ ನಂಗೆ ಆಗಂಗಿಲ್ಲ ಈಗ ಕೆಲಸ ಮಾಡಕ್.
ಮತ್ತೇನು ಮಾಡ್ತೀಪ? ಅಯ್ಯಯ್ಯ, ನಮ್ಮಪ್ಪ ಸಣ್ಣಾರಿದ್ದಾಗ ಅಯ್ಯ ಮನ್ಯಾಗ ಇದ್ಕೊಂಡು ಏನು ಮಾಡ್ತೀರಿ, ಶಾಲ್ ಸೂಟಿ ಬಂತಂದ್ರೆ ಅದಕ್ಕೆ ಹೋಗ್ರಿ ಇದಕ್ಕೆ ಹೋಗ್ರಿ ಅಂತ ಕೆಲಸ ಕಳಿಸ್ತಿದ್ದ. ಈಗಿನ ಮಕ್ಕಳ ಯಾವುದು ಹೋಗೋದಿಲ್ಲ, ಯಾವುದು ಬರೋದೂ ಇಲ್ಲ ಅವು ಕೆಲಸ. ಹಿಂಗೆ ಬಿಟ್ರೆ ನೀವು ಬರೀ ಮೊಬೈಲ್ ನೋಡ್ಕೊಂತ ಮನ್ಯಾಗ ಇದ್ದು ಬಿಡ್ತೀರಿ. ಏನಿಲ್ಲ, ಯಾವ್ದಾರ ಒಂದು ಅಂಗಡಿಯಾಗ ಕೇಳ್ಕೊಂಬ ಅಂತ ಹೇಳ್ತಾನೆ ತಡಿ ಇವತ್ತು. ಸರಳ ನೀವು ಒಬ್ಬ ಕೆಲ್ಸಕ್ಕೆ ಕೊಂಟಂದು ಈ ಕೊಬ್ಬೇಕಿ ನಾಯಿ ಹಿಂಗೆ ಬಿದ್ದಾಡ್ತಾಳ, ನಿಮ್ಮ ಜಗಳರ ತಪ್ಪತಿ.
ಹೌದು ನೋಡಿವ, ಹಂಗ ಮಾಡ ಅವಂಗ ಅಣ್ಣಗ. ಬರೇ ನನ್ ಜೋಡಿ ಜಗಳ ತೆಗಿತಾನೆ.
ನೀನೇ ಈ ವರ್ಷ ಒಂಬತ್ತು, ಮುಂದಿನ ವರ್ಷ ಹತ್ತನೇತ್ತ ಚಂತೆ ಓದುದು ಬರೀದು ಮಾಡ. ನೀನು ಎಬ್ರೇಶ್ ಅಣ್ಣ ಬರೇ ಅವ್ನ್ ಕೂಡ ಜಗಳ ಮಾಡ್ತಿದ್ಯಲ್ಲ. ಹೋಗ, ಕಸ ಹೊಡೆದು ಬಾಂಡೆ ತಿಕ್ಕೋಗ.
ಯವ್ವ, ಬೇಷ್ ಹೇಳಿದ್ ನೋಡಕ್ಕಿಗೆ. ಬರೀ ನಾನು ಬೇಸ್ಬೇಕಂತೇಳಿ ಜಗಳ ತಕೊಂಡ್ ಬರ್ತಾಳೆ ನನ್ನ ಜೋಡಿ ಏಕಿ. ಹೋಗ್ ನಡಿ, ಬಾಂಡೆ ತಿಕ್ ನಡಿ.
ಸಂಜೆ ಮುಂದ ಅಪ್ಪ ಬರ್ಲಿ, ಯಪ್ಪ ಮೊದಲು ಒಂದ್ ಕೆಲಸ ಹುಡುಕ ಅವು ಹೇಳ್ಯಾಳ ಅಂತ ಹೇಳ್ತೇನೆ.
ಹಾ ಹಾ ನಂಗೆಲ್ಲ ಗೊತ್ತೈತಿ. ಬಾಂಡೆ ತಿಕ್ಕಿ ಬಾಕ್ಲು ಕಸ ಹೊಡೆದು ನೀರ್ ಹಾಕೋಗ. ಈ ಪುಟ್ಟೆ, ನಾ ಸುಳ್ಳು ಹೇಳಾಕತ್ತಿಲ್ಲ, ಕರಿನೇ ಹೇಳಾಕತ್ತೇನಿ. ಮೊಬೈಲ್ ಹಿಡ್ಕೊಂಡು ಮೂರೊತ್ತು ಮೊಬೈಲ್ ನೋಡಿನೇ, ಟಿ ವಿ ನೋಡಿನೇ, ಸುಳ್ಳ ಮನ್ಯಾಗನು ಕಿರಿ ಕಿರಿ ಕಿಟಿ ಕಿಟಿ ಬೇಡ ಬೇಡ. ಎರಡು ತಿಂಗಳ ದಿನ ಎಲ್ಲರ ಕೆಲಸ ಮಾಡು, ಅದ ರೊಕ್ಕ ಬಂತಂದ್ರೆ ನಿನಗೆ ಎಲ್ಲರ ಬುಕ್ಕು ಪೆನ್ನು ಅದು ಇದನ್ನು ನೂರ ಎಂಟು ಖರ್ಚಿದ್ದೇ ಇರ್ತಾವ. ನಿನ್ನ ಖರ್ಚರ ನೀ ತಕೋ.
ಯವ್ವ, ಕರಿನ ಹೇಳಾಕತ್ತಿ ಬೇ? ನಾ ಸುಳ್ಳು ಮಾಡೇನಿ.
ಅಯ್ಯ, ಸುಳ್ಳು ಯಾಕಲ್ಲ, ಕರೆನ ಹೇಳಾಕತ್ತೇನಿ. ನಿಮ್ಮಪ್ಪ ಬಂದಂದ್ರೆ ಎಲ್ಲರ ಒಂದು ಕೆಲಸ ಕೇಳಂತ ನೀನೇ ಹೇಳ, ನಿಮ್ಮಪ್ಪಗೂ ಖುಷಿ ಆಕತಿ.
ಸರಿ ಆಯ್ತು, ನಂಗೂ ಬೇಜಾರಾಗಿತ್ತು ಮನ್ಯಾಗಿದ್ದಿದ್ದು, ಎಲ್ಲಾರು ಕೆಲ್ಸಕ್ಕೆ ಹೊಕ್ಕೇನಿ.
ಹ್ಮ್, ಚಲೋ ಆತಪ್ಪ, ನೋಡೋನ್ ತಡಿ. ಹಂಗೇನ್ರ ಎಲ್ಲರ ಚಲೋ ಕೆಲಸ ಸಿಕ್ಕರೆ ಹೋಗುವಂತಂತ. ಏಯ್ ಚಂತೆ ತಿಕ್ಲೆ, ಬರೇ ನೀರ್ ಸುರುವುದ ಮಾಡ್ತಿಲ್ಲ, ಚಂತೆ ತಿಕ್ಕಿ ತೊಳಿ.
ಯವ್ವ, ನಾನ್ ಕೆಲಸ ಮಾಡುವಾಗ ಬಂದ್ ಬಂದ್ ನನ್ನ ಹಂಗ್ ಮಾಡಿ ಹಿಂಗ್ ಮಾಡ ಅಂತ ಹೇಳ್ಬೇಡ ನೋಡ ನೀನ. ಹ್ಮ್, ನಾ ಎಲ್ಲ ತಿಕ್ಕಾತನ್ ಸುಮ್ನೆ.
ಚಂತೆ ತಿಕ್ಲಿಲ್ಲ ಅಂದ್ರೆ ಈ ತಿಕ್ಕಿದ್ವು ಎಲ್ಲ ಹೊಳಿ ತಿಕ್ಕಕ್ ಹಸ್ತಾನೆ, ಅವಾಗ ಗೊತ್ತಾಕತ್ ನಿನಗೆ.
ನಾ ತಿಕ್ಕುದ ಬಿಟ್ಟು ಬರ್ತೇನೆ ನೋಡಿ ಈಗ ಬಾಂಡೆನ.
ಕಿವಿ ಹಿಡಿದು ತಿಕ್ಕ ಕಸ್ತಾನೀಗ. ನೀ ಏನ್ ಹೆಚ್ಚಿನಾಗಿಲ್ಲ, ಆವೇನ್ ಹೆಚ್ಚಿನವಲ್ಲ ನನಗೆ. ತಲಿ ತಿನ್ನಾದ್ ಬಿಟ್ರು ನೋಡು ಮುಂಜಾನೆಗಿಂದ.
ಹೌದು, ನಮ್ಮವ್ವ ಹೇಳೋದು ನಿಜಾನ ಐತಿ. ಎಲ್ಲರ ಒಂದು ಎರಡು ತಿಂಗಳು ಕೆಲ್ಸಕ್ಕೆ ಹೋದ್ರೆ ಎದಕ್ಕಾರ ರೊಕ್ಕ ಅಕ್ಕಾವು, ಅವ ಸ್ಕೂಲ್ ಫೀಸ್ ಕಟ್ಟಕ್ಕಾಕವ, ನನ್ನ ಖರ್ಚಿಗೆ ಅಕ್ಕವ. ಎಲ್ಲರ ಕೆಲಸ ಕೇಳ್ಕೊಬೇಕು ನಾನು.
ಯವ್ವ ನನ್ನ ಮಗಳೇ, ಎಲ್ಲಿದೀಯ ಮೊನಾಲಿಸಾ? ಓ ಬೀಗ್ರ, ಬರ್ಬೇಕ್ ಬರ್ಬೇಕ್ರಿ ಬೀಗ್ರೆ. ಅಲ್ಲ, ನಾವ್ಯಾರು ನಿಮ್ ಕಣ್ಣಾಗ ಕಾಣವಲ್ಲಿವನ? ನಿಮ್ ಮಗಳನ್ನ ಅಷ್ಟ ಕರೆಯತ್ರಿ.
ಐ ಬೀಗರು ಬಂದ್ರು, ಬೀಗರು ಬಂದು. ಅಯ್ಯೋ ಬೀಗ್ರ, ಭಾಳ ದಿನ ಆಗಿತ್ತಲ್ರಿ, ಬಂದೇ ಇಲ್ಲ. ಅಲ್ಲ, ಒಂದ್ ಮಾತು ಹೇಳ್ಬೇಕಿಲ್ರಿ, ಬರಾತನಂತೆ ಫೋನ್ ಮಾಡ್ಬೇಕಿಲ್ರಿ, ಬಸ್ ಸ್ಟ್ಯಾಂಡಕ್ ಬಂದ್ ನಾನ ಕರ್ಕೊಂಡ್ ಬರ್ತಿದ್ದೆ.
ಅದೇನಾತ್ ಗೊತ್ತನ್ರಿ ಬೀಗ್ರೆ, ನನ್ ಮಗಳ್ರಿ ನಿನ್ನೆ ರಾತ್ರಿ ಯವ್ವ ಅರ್ಜೆಂಟ್ ಎಷ್ಟೊತ್ತಿದ್ರು ಮುಂಜಾನೆ ಹೇಳೋತ್ತಿಗೆ ಬಂದ್ ಬಿಡು ನೀನು, ನೀನ್ ನೋಡು ಹಂಗಾಗೈತಿ ಅಂತ ಫೋನ್ ಮಾಡಿದ್ರಿ. ಹಿಂಗಾಗಿ ಏನಾಗೈತೆ ನನ್ನ ಮಗಳಿಗೆ ಅಂತೇಳಿ ಮಾಡೋ ಕೆಲಸ ಎಲ್ಲ ಅಲ್ಲೇ ಬಿಟ್ಟು ಮುಂಜಾನೆಗಿನ ಬಸ್ ಹತ್ಕೊಂಡು ಬಂದ್ಬಿಟ್ಟೆ ನೋಡ್ರಿ.
ಏ ಚಲೋ ಆತ್ ಬಿಡ್ರಿ ಬೀಗ್ರ. ಅಲ್ಲ ನಿಂತ ಬಿಟ್ರಲ್ಲ, ಬರ್ರಿ ಈ ಕಡೆ ಒಳಗೆ ಬರ್ರಿ, ಕುಂದ್ರ ಬರ್ರಿ ಇಲ್ಲಿ. ಅಯ್ಯ ಹೌದನ್ರಿ, ಚಲೋ ಆತ್ ಬಿಡ್ರಿ. ಈಗರ ಏನಾತ? ಆ, ಐಶ್ವರ್ಯ, ಆ, ಅಲ್ಲ ನಿಮ್ಮ ಚಿಗೋ ಬಂದಾಳೆವ, ಒಂದು ಕುರ್ಚಿ ಹಾಕು.
ಹ್ಞೂ ರೀ ಮಾವರ, ಕುರ್ಚಿ ತತ್ತಂತಳ್ರಿ. ಬೀಗ್ರೆ ಏನಾಗಿಲ್ರಿ ನಿಮ್ಮ ಮಗಳಿಗೆ. ನಿಮ್ಮ ಮಗಳು ಗುಂಡಕಲ್ ಇದ್ದಂಗ ಅದಾಳ. ನಿಮ್ಮ ಮಗಳಿಗೆ ಯಾವ್ದು ಏನು ಬ್ಯಾನಿ ಬಂದಿಲ್ಲ. ನಾವ ಹಂಗ ಭಾಳ ದಿನ ಆಗಿತ್ತಲ್ರಿ, ಅದಕ್ಕೆ ಕರೀವ ನಿಮ್ಮ ಅವ್ವನ್ನ, ನಿನ್ ನೋಡಾಕ ಭಾಳ ದಿನ ಆಗೈತಿ ಬಂದೇ ಇಲ್ಲ ಅಂದೆ ರೀ.
ಆ, ಹೌದ್ರಿ ಬೀಗ್ರೆ, ನಮಗೂ ನೋಡುವಂಗಾಗಿತ್ರಿ, ಭಾಳ ದಿನನ ಆತಲ್ರಿ. ಅವತ್ತ ಬಂದಿದ್ರಿ ನೀವು ಆ, ಮೊನಾಲಿಸನ್ ಕಳ್ಸಾಕ ಅಂತೇಳಿ, ಮತ್ತೊಳಿ ಬಂದೇ ಇಲ್ರಿ. ನಿಮ್ಗೆ ಹೇಳಿರ್ತೇನ್ರಿ ಆಗಾಗ ಬರ್ಕೊಂತ ಹೋಗುದು ಮಾಡ್ರಿ ಅಂತೇಳಿ, ನೀವೇನ್ರಿಪ್ಪ ಬರುದೇ ಇಲ್ರಿ.
ಅಲ್ಲ ಇದಕ್ಕೇನು ಹುಚ್ಚ ಕಿಚ್ಚ ಹಿಡಿತೈತೆ ಏನೈತೆ ಅಂತಾನೆ. ನನ್ ನೋಡಿ ಗುಂಡ್ಕಲ್ ಕುಂತ್ಕೊಂಡಂಗ ಹಂಗ ಕುಂದಿರ್ತತಿ. ಮಂದಿ ಯಾರ ಬಂದ್ರು ಅಂದ್ರ ಹಂಗ ಹುಳ ಕಡ್ದಂಗ ಮಾಡ್ತಾನ ತಲ್ಯಾಗ. ಅದ್ರಾಗ ಈಕಿ ಬಂದ್ಲು ಅಂದ್ರಂತಿ ಮೆದುಳಿಗೆ ಕೆಲಸನ ಕೊಡೋದ್ರ ಕಾಣಸತಿ.
ಹ್ಮ್ ಬರ್ರಿ ಚಿಕ್ಕಮ್ಮರ, ಕುಂದ್ರು ಬರ್ರಿ. ಹಾ ಬಂತಡಿವ, ಈಗ ಸಮಾಧಾನ ಆತು. ನನ್ನ ಮಗಳಿಗೆ ಏನು ಆಗಿಲ್ಲ ಅಂದ್ರಲ್ಲ. ಹೌದು, ಎಲ್ಲಿದ್ದಾಳ ಮೊನಾಲಿಸ ಕಾಣವಳ? ಹ್ಮ್ ಈ ಚೀಲ ತಗೋರ್ವ, ಇದ್ರೊಳಗೆ ನನ್ನ ಮಗಳಿಗೆ ಅಂತೇಳಿ ಬೆನ್ನಿ ಬಿಸ್ಕಿಟ್, ಆಮೇಲೆ ಕೇಕು, ರಸಗುಲ್ಲ, ಆಮೇಲೆ ಜಾಮೂನು ತಂದನಿ, ಆಮೇಲೆ ಕಾರ್ದಾನಿದು ಅದಾವ ತಗೋ, ಒಳಗೆ ಒಯ್ಯಕುನ್.
ಅಲ್ರಿ ಬಿಗ್ರ, ಬರೀ ಮಗಳಿಗೆ ಏನ್ ಬೇಕು ಅದನ್ನ ತಂದಿರಿ, ಮಗಳಷ್ಟ ತಿನ್ನೋದನ್ರಿ, ನಮ್ಗೇನ್ ಇಲ್ಲನ್ರಿ?
ಏ ಇಲ್ರಿ, ನಿಮಗೂ ತಂದನ್ರಿ. ದಿಲ್ ಖುಷ್ ದಿಲ್ ಪಸಂದ್ ಮ್ಯಾಗ ಭಾಳ ಅದಾವ್ರಿ ಐಟಮ್, ತಿನ್ನು ಬಾ ತಂದನ್ ತಗೋರಿ ಐಟಮ್. ಅಯ್ಯಯ್ಯ ಪಿಂಡ್ರಿ, ನೀನು ಹಗರಿಲ್ಲ ಬಿಡು.
ಏ ನನಗರ ದಿಲ್ ಖುಷ್ ಅಂದ್ರ ಭಾಳ ಇಷ್ಟ ನೋಡ್ರಿ, ಆಮೇಲೆ ದಿಲ್ ಪಸಂದ್ ಇನ್ನೂ ಇಷ್ಟ ರೀ.
ಅಯ್ಯಯ್ಯವ್ವ ತಾಯಿ, ಬರೀ ನಿಂತ ಮಾತು ಹೇಳಿ ನಿಂತ ಹೋಗಿ ಏನ್ ಬಂದು ಕುಂದಿರ್ತೀಯ? ಆ ಹುಡುಗಿ ಕುರ್ಚಿ ಹಾಕೊಂಡು ಯಾವ ಹೊತ್ತಾತ ನಿಂತು. ಏ ಹೋಗಲೇ, ಚಾ ಮಾಡ್ಕೊಂಬರ ಒಂದ್ ಕಪ್.
ನಮ್ಮ ಅತ್ತಿಯರು ನೋಡು, ಹ್ಮ್ ಅಕ್ಕಿ ಸಿಟ್ಟು ತೆಗೆದೆಲ್ಲ ನನ್ನ ಮ್ಯಾಗ ಹಾಕ್ತಾರ. ಹ್ಮ್ ಛೀ, ಮಾಡಿನ ಬೇಸ್ಕೊಳ್ಳೋದು, ಮಾಡೋಲೇನ ಬೇಸ್ಕೊಳ್ಳೋದು. ಹ್ಞೂ, ತೊಂಬರಿ ಚೀಲನ್.
ಬೀಗ್ರ, ಮತ್ತೆ ಆರಾಮದಿರಲ್ರಿ? ಹಾ, ಆರಾಮದೇವ್ರಿ. ನಮಗೇನು ಬ್ಯಾನ್ರಿ, ಮೂರ್ ಮೂರ್ ಸಸ್ತ್ಯಾರ ರೊಟ್ಟಿ ಕೊಡ್ತಾರ್ರಿ, ಒಬ್ಬೇಕಿ ಬಿಟ್ಟು ಒಬ್ಬೇಕಿ ಬಾಯಾಗ ತುರುಕ್ತಾಳ್ರಿ. ಮತ್ತೆ ಇಷ್ಟು ಕಾಳಜಿ ತೋರ್ಸು ಸಸ್ತ್ಯಾರ ಇರ್ಬೇಕಾದ್ರೆ ನಮಗೇನ್ ಬ್ಯಾನ್ ರೀ, ಗೊಂಡಕಲ್ ಇದ್ದಂಗ ಅದೇ ನೋಡ್ರಿ. ಹ್ಮ್ ನಾನು ಅದೇ ಅಂತನ್ರಿ. ಮತ್ತೆ ಮೂರ್ ಮೂರ್ ಸಸ್ತ್ಯಾರ ಚಾಕ್ರಿ ಮಾಡಿಸ್ಕೊಳಕ್ ನೀವು ಬಹಳ ಅದೃಷ್ಟ ಮಾಡ್ರಿ ಬಿಡ್ರಿ. ಅಯ್ಯೋ, ನಮ್ಮ ಅವ್ವ ಬಂದ್ಲು. ಯವ್ವ, ಬಂದೆ ಬೇ ಊರಿಂದ? ಹಾ, ನಿಮ್ಮ ಅವ್ವನಾಕಿ ಮತ್ತಾರಲ್ಲ, ಹಗರ್ಕ ಬಾ, ಅಟ್ಟು ಓಡ್ ಬರುವಂತ ಸೀನ್ ಏನೂ ಇಲ್ಲ. ಅಯ್ಯೋ ಬೀಗ್ರ, ಹಂಗ್ಯಾಕಂತೀರಿ? ನಂದು ಒನ್ ಆ್ಯಂಡ್ ಓನ್ಲಿ ಒಬ್ಬೇಕೆ ಮಗಳಲ್ರಿ, ಅದಕ್ರಿ ಅಷ್ಟು ಪ್ರೀತಿ ನನ್ನ ಮಗಳಿಗೆ ನನ್ಕೊಂಡ್ರು. ಯವ್ವ ಬನ್ನಿ ಬಾರ ಮಗಳ. ಯವ್ವ ಬಂದೇವಿ, ಆರಾಮದಿ ಇಲ್ವೇ ಯವ್ವ? ಉನವ ಆರಾಮದ. ಅಲ್ಲ, ನನಗೇನ್ ಚಿಂತೆವ, ನಿನ್ ಚಲೋ ಮನೆಗೆ ಕೊಟ್ಟನೆ, ಆಮೇಲೆ ನೀನು ಚಲೋ ನಂಗೆ ಅದಿಯಲ್ಲ, ಮತ್ತೆ ನಿಂದೇನ್ ಚಿಂತೆ ಹೇಳಿ ನನಗೆ? ನಾನು ಆರಾಮದ. ನೀ ಹೆಂಗದಿಯ ಮಗಳ, ಆರಾಮದಿ ಇಲ್ಲ ನೀನು? ಹಾ ಹ್ಮ್ ನಾನು ಆರಾಮದನಿ. ಅಕ್ಕಿ ಸಂಬಂಧನ ರೀ ಮಾತಾಡಕಂತ ನಿಮ್ಮನ್ನ ಕರ್ಸಿದ್ದು. ನಿಮ್ಮ ಮಗಳು ಏನೇ ಬೇಕಂತ ನಿಮಗೇನ್ ಫೋನ್ ಮಾಡಿ ಬಾ ಅಂತ ಏನ್ ಅಂದಿಲ್ರಿ. ನಾನಾ ಹೇಳೇನ್ರಿ ನಿಮ್ಮ ಮಗಳಿಗೆ, ಒಂದಿಟ ನಿಮ್ಮ ಅವ್ವನ್ ಕರಸವ ಮಾತಾಡ್ಬೇಕಾಗಿತ್ತು ಅಂತ ಹೇಳಿ ಅದಕ್ಕೆ ನಿಮಗೆ ಫೋನ್ ಹಚ್ಚಿದ್ಲರಿ. ಹೌದ್ರಿ? ಅಲ್ರಿ, ಅಂಥದ್ದೇನೈತ್ರಿ ಮಾತಾಡುವಂಥದ್ದೇನ್ರಿ? ಮಾತಾಡುವಂಥದ್ದು ಏನೈತೆ ಅಂದ್ರಿ, ನಿಮ್ಮ ಮಗಳು ಯಾಡ್ರಾಗ ಐತ್ರಿ, ಹೊಟ್ಟಿಲೆ ಅದಾಳ. ಇಷ್ಟ ದಿನ ನಮಗೂ ಏನು ಗೊತ್ತಿದ್ರಕ್ಕಿಲ್ ಬಿಡ್ರಿ. ಈಗ ನಿನ್ನೆ ಗೊತ್ತಾತ್ರಿ ನನಗೂ. ನಾನು ಹಂಗ ಅಚಾನಕ್ ಅವ್ರ ರೂಮಿಗೆ ಹೋದೆ, ಅವ್ರ ಗಂಡ ಹೆಂಡತಿ ಜಗಳ ಮಾಡಕತ್ತಿದ್ದು ನೋಡಿ ಏನಾತ ಅಂತ ಕೇಳ್ದಾಗ ಹೇಳಿದ್ರು. ಇಲ್ಲಾಂದ್ರೆ ಅವರು ನನಗೆ ಹೇಳ್ತಿದ್ರೆ ಏನಿಲ್ಲ ಅದು ಗೊತ್ತಿಲ್ಲ. ಒಟ್ಟ ಜಗಳ ಮಾಡೋದು ಕೇಳಿ ಯಾಕ ಅಂತ ಕೇಳಿದಾಗ ಅವಾಗ ಈಕೇನ್ ಬಾಯಿ ಬಿಡ್ಲಿಲ್ಲ, ಈಕಿ ಬಾಯಿ ಮುಚ್ಚಾಕತ್ತಿದ್ಲಿಕ್ಕಿ ನಿಮ್ಮ ಮಗಳು. ನನ್ನ ಮಗನ ಹೇಳಿದ ಎಲ್ಲಾನು ಏನು ಏನ್ ತಾನು ಅನ್ನೋದು.
ಅಲ್ಲಲ್ಲೇ, ನನ್ನ ಮುಂದೂ ಹೇಳಿಲ್ಲಲ್ಲ ಒಂದು ಮಾತು ನೀನು.
ಈಗ ಹೇಳಕತ್ತಿಲ್ಲ ಕೇಳ್ರಿ ಎಲ್ಲಾರು ಕೂಡ. ಅವ್ರ ಅವ್ವನ ಮುಂದೆ ಹೇಳಿದ್ರ ಆತಂತ ಅವ್ರ ಅವ್ವನ ಕರ್ಸೇನಿ.
ಅಲ್ಲ, ಮ್, ನನ್ನ ಸೊಸಿ ಹೊಟ್ಟಿಲ್ಲೇ ಇದ್ರ ಬೀಗ್ರ ಏನ್ ಮಾಡ್ಬೇಕ? ಇನ್ನೊಂದ್ ಎರಡು ತಿಂಗಳಾದ್ಮೇಲೆ ಕುಬ್ಸ ಮಾಡಿದ್ರ ಆತ್ ಬಿಡಲ್ಲ.
ನೀ ತನಕ ಕುಂದಿರ್ತೀರಡಿಲ್ಲ, ನಾವ್ ಹೆಣ್ಮಕ್ಳು ಹೆಣ್ಮಕ್ಳು ಮಾತಾಡಕತ್ತಿಲ್ಲ, ಒಂದ್ ಐದು ನಿಮಿಷ ಕುಂದಿರ್ ತನಗ. ಇಲ್ಲಿ ನೋಡ್ರಿ, ನಿಮ್ಮ ಮಗಳು ಎರಡ್ರಾಗ ಹೊಟ್ಟಿಲೆ ಅದಾಳ, ಆದ್ರ ಆಕಿಗೆ ಕೂಸ್ ಬೇಡ ಅಂತ್ರಿ. ನನ್ನ ಮಗನೂ ಇರ್ತಾನಂದ, ನಾನೇ ಬ್ಯಾಡಪ್ಪ ಸುಮ್ಮನೆ ಜಗಳ ಮಾಡ್ಕೊಂತ ನಿಂದ್ರದೇನ್ ಬೇಡ, ನಿನ್ನೆ ಕೆಲ್ಸಕ್ಕೆ ಹೋಗಂತ ಕಳ್ಸೆ ನಾನು. ಆಕಿಗೆ ಬ್ಯೂಟಿ ಹಾಳಾಕತ್ತಂತಕಿದು, ಬ್ಯೂಟಿ ಹಾಳಾಕತ್ತಂತಕಿ ಮೋನಾಲಿಸಾ ಇದ್ದಕ್ಕಿ ಮಿಸ್ ಇಂಡಿಯಾ ಮೋನಾಲಿಸಾ ಆಗ್ಬೇಕಂತ ಮಾಡ್ಯಾಳಂತ. ಮತ್ತೀಗ ನಿಮ್ಮ ಅಭಿಪ್ರಾಯ ಏನ್ರಿ ಇದ್ರಾಗ? ಆ ಏನ್ರಿ, ನನ್ನ ಮಗಳ ಹೊಟ್ಟೆಲೆ ಅದಾಳಂತ? ಅಯ್ಯೋ, ಹ್ಮ್ ಏನ್ ಮಾಡ್ಬೇಕ್ರಿ ಈಗ? ಒಂದು ತಿಳಿಲಂಗ ಆಗ್ಬಿಡ್ತಲ್ರಿ ಬೀಗ್ರ. ಆ ಏನು ತಿಳಿವಲ್ದ ಇವ್ಕ್ರದ ನಾ ಏನ್ ಹೇಳಕತ್ತನ್ರಿ ನಿಮಗ ಬೀಗ್ರ? ನಿಮ್ಮ ಮಗಳು ಹೊಟ್ಟಿಲೆ ಅದಾಳಂತ, ಆಕಿಗೆ ಇಷ್ಟ್ಲಗ್ಗ ಕೂಸ್ಬ್ಯಾಡ್ರಿ ನನಗ ಅತ್ತಿಯರ, ನಾನು ಇನ್ನು ಮಿಸ್ ಇಂಡಿಯಾ ಆಗ್ಬೇಕು, ಅದಾಗಬೇಕು, ಇದಾಗಬೇಕು, ನಂಗ ಜಲ್ದಿ ಕೂಸಿನ ಹಡದ್ ಬಿಟ್ನಂದ್ರಿ ನಂದು ಬ್ಯೂಟಿ ಹಾಳಾಕತ್ರಿ ಅತ್ತಿಯರ, ನಂಗೀಗ ಮಕ್ಕಳು ಮಾಡ್ಕೊಳಕ್ ಆಸೆ ಇಲ್ರಿ, ಇನ್ನೊಂದ್ ಮೂರ್ನಾಲ್ಕು ವರ್ಷ ಬಿಟ್ಟು ಮಾಡ್ಕೋತೇನ್ರಿ ಅನ್ನಕತ್ತಾಳ. ಅಲ್ರಿ, ನಾನು ಇಷ್ಟ್ಲಗ್ ಅಜ್ಜಿ ಅಕ್ಕಿನ, ನಂಗೆ ನಂಬಕ ಆಗಕತ್ತಿಲ್ರಿ, ಅದಕ್ಕೆ ಶಾಕ್ ಆಗೈತ್ರಿ. ಯವ್ವ, ನನಗೂ ಅದಕ್ಕೆ ಇಷ್ಟ್ಲಗ್ ಮಕ್ಕಳು ಮಾಡ್ಕೊಳಕ್ ಆಸೆ ಇಲ್ಲ, ಅದ ಅತ್ತಿಯರಿಗೆ ಹೇಳಕತ್ತ ನಾನು, ಆದ್ರ ಅತ್ತಿಯರೇ ಕೇಳುವಲ್ರ.
ಏ ನೀವು ಬಿಡ್ರಿ, ಎಷ್ಟು ವಯಸ್ಸಾದ್ರೂ ಹಿಂಗ ಇರ್ತೀರಿ.
ಈಗ ನಾನು ಸಿಟ್ಟು ಬಂತಂದ್ರೆ ಗುಂಡಕಲ್ ತಗೊಂಡು ತಲೆಗೆ ಹೋಗಿತ್ತೇನೆ ನಿಮಗೆ. ಅಲ್ಲ, ನಾ ಏನ್ ಮಾತಾಡಕತ್ತನ್ನೋದ್ರ ಅರ್ಥ ಐತೇನಿಲ್ಲ ನಿಮಗೆ? ತನ್ಗ ಕುಂದ್ರೇಟ ಮೂರ್ ಹೊತ್ತು ಹಲ್ಕಿಸಿದ ಅಲ್ಲ, ಸೀರಿಯಸ್ ಆಗಿ ಮಾತಾಡತನಿ. ನಾ ಹೇಳೋದು ಅರ್ಥ ಆತನ ಈಗ ನಿಮಗೆ? ಹ್ಮ್ ಬೀಗ್ರ, ಅರ್ಥ ಆತು ಬಿಡ್ರಿ. ಹ್ಮ್, ನಿಮಗೆ ಮಗು ಬೇಕ್ರಿ, ಮೊಮ್ಮಗ ಬೇಕಾ ಆಡ್ಸಾಕ. ನನ್ನ ಮಗಳಿಗೆ ಈಗ ಮಕ್ಕಳು ಮಾಡ್ಕೊಳ್ಳೋ ಆಸೆ ಇಲ್ಲ ಅನ್ನಕತ್ತಾಳ್ರಿ. ಅಲ್ರಿ, ಮನೆಗೆ ಮಗ ಮಕ್ಕಳು ಬರ್ತಾರ ಅಂದ್ರೆ ಬ್ಯಾಡ ಅಂತಾರನ್ರಿ? ಏ, ನನಗೂ ಆಸೆನ ಬಿಡ್ರಿ. ಅದ್ರಾಗ ಏನೈತ್ರಿ, ಒಂದ್ ಗಂಡ ಒಂದ್ ಹೆಣ್ಣು ಯಾವ್ದಾರ ಯಾಕಾಗ್ಲಿ ದೇವ್ರು ಕೊಟ್ಟಾನ್ರಿ. ಹ್ಮ್ ಚಂತೆಗಿ ಡಿಲಿವರಿ ಒಂದ್ ಆದ್ರ ಸಾಕ್ರಿ. ಚಂತೆಗೆ ಹಣ್ಣು ಹಂಪ್ಲ ತಿನ್ಸ್ರಿ ಬೀಗ್ರ ಆಕಿಗೆ. ಯಾವ ಗುಳಿಗೆ ಬೇಡ, ಏನು ಬೇಡ್ರಿ ತಗೊಳ್ಳೋದು. ಚಂತೆಗೆ ಕುಸಿನ ಹತ್ಕೊಡ್ಲಿರಿ ನಿಮ್ಮ ಅಂಶದ್ದಾರಕನ. ಹಾ, ಈಗ ಚಾ ಕುಡಿರಿ. ಚಾ ಕುಡುದು ನಿಮ್ಮ ಮಗಳಿಗೆ ಏನ್ ಹೇಳ್ತಿರೋ ಏನ್ ಬಿಡ್ತಿರೋ ಒಂದು ಗೊತ್ತಿಲ್ಲ. ಕುಂತ್ಕೊಂಡ ಸರಿಯಾಗಿ ಒಟ್ಟ ಬುದ್ಧಿ ಹೇಳಿ ಹೋಗ್ರಿ, ಹಂಗ ಹೋಗ್ಬೇಡ್ರಿ ನೋಡ್ರಿ. ಏ ಹ್ಮ್ ಹೇಳ್ತೀನಿ ತಗೋರಿ ನಾ ಎಲ್ಲ. ನನ್ನ ಮಗಳ ನನ್ನ ಮಾತು ಅಂದ್ರೆ ಅಷ್ಟು ವೇದ ವಾಕ್ಯದಂಗ ಆಕಿ. ನಾ ಹಾಕಿದ ಗೆರಿನ ದಾಟಂಗಿಲ್ರಿ ನನ್ನ ಮಗಳು. ಹ್ಮ್ ಎಲ್ಲ ಹೇಳ್ ಹೇಳ್ತೀನಿ ತಗೋರಿ ನಾ. ಹಾ, ನಿಮ್ಮ ನೋಡಿದ್ರೆ ಗೊತ್ತಾಕತಿ ನಿಮ್ಮ ಮಗಳ ನೀವು ಹಾಕಿದ ಗೆರಿ ದಾಟಂಗಿಲ್ಲ ಅನ್ನೋದು. ಅಯ್ಯೋ, ನನ್ನ ಮಗಳು ಯಾಕೆ ಹಿಂಗ್ ಮಾಡತ್ತ ಗೊತ್ತನ್ರಿ ಆಕಿಗ್ರಿ? ಹ್ಮ್ ಆಕಿ ಅಕಿ ಅನ್ನೋಕಿನ್ನ ಇನ್ನ ನನಗರಿ ನಾನ ಮಿಸ್ ಇಂಡಿಯಾ ಆಗ್ಬೇಕಂತ ಮಾಡಿದ್ದೆ ರೀ. ಆದ್ರಿ ನಾನು ಈಕಿನಂಗರಿ ಸಣ್ಣ ವಯಸ್ಸಿನಾಗ ಮದ್ವಿ ಮಾಡ್ಕೊಂಡು ಹೋಗ್ಬಿಟ್ಟೆ ರೀ. ನನ್ನ ಆಸೆನೂ ಈಡೇರ್ಲಿಲ್ರಿ. ಈಗ್ರಿ ನನ್ನ ಮಗಳನ್ನಾರ ಮಾಡ್ಬೇಕಂದೆ ರೀ. ಈಕಿನ ಪ್ರೀತಿ ಮಾಡಿ ಕಾಲೇಜ್ನ್ಯಾಗ ಲವ್ ಮಾಡಿ ಓಡಿ ಹೋಗ್ಲಿಲ್ರಿ. ಮನ್ಯಾಗ ಒಪ್ಸೆ ಮದ್ವೆ ಆದ್ಲು ಬಿಡ್ರಿ. ಹ್ಮ್ ಮತ್ತೆ ಈಕಿನೂ ಆಗಕ್ಕಾಗ್ಲಿಲ್ಲ. ಮತ್ತಿನ್ನ ಹುಟ್ಟು ಮಗುನಾರ ಮಾಡಿದ್ರಾತ್ರಿ. ಅಲ್ಲ, ಕ್ವಾಣನ ಮುಂದೆ ಕಿನ್ನೂರಿ ಬಾರಸ್ತಂಗ ಆತ್ ಇವ್ಕುರು ಬಾಳೆ. ಅಲ್ಲ, ಇವ್ಕುರ್ ಮುಂದೆ ಇಷ್ಟೋ ಮಟ್ಟ ತಾಸಳೆ ಹೋಗ್ಕೊಂಡನಿ. ಅಲ್ಲ, ಮತ್ತು ಅದನ್ನ ಉದುರ್ತಾವಂದ್ರೆ ಏನ್ ಹೇಳ್ಬೇಕಿನ್ನ? ಅಲ್ಲ, ಇನ್ನ ಹೊಟ್ಟೆಗೈತದ ಕೂಸು, ಅದು ಗಂಡು ಅಂತ ಗೊತ್ತಿಲ್ಲ, ಹೆಣ್ಣು ಅಂತ ಗೊತ್ತಿಲ್ಲ. ಅದನ್ನ ಮಿಸ್ ಇಂಡ ಮಾಡಕ್ ಹೊಂಟಾಳ ಈಕಿ. ಯವ್ವಾ ದೇವ್ರೇ.
ಅಲ್ರಿ ಬೀಗ್ರ, ನಿಮಗ್ ಮಿಸ್ ಇಂಡಿಯಾ ಪಟ್ಟ ಮಾತ್ರ ಬಾರಿ ಒಪ್ತಿತ್ ನೋಡ್ರಿ ನಿಮ್ಮ ಮಗಳಕಿನ. ಹ್ಮ್ ಆದ್ರೂ ಈ ಸ್ಲಿಮ್ಮು, ಈ ಹೈಟು, ಈ ವೇಟಿಗೆ ಪರ್ಫೆಕ್ಟ್ ಆಕಿತ್ರಿ. ನೀವು ಸ್ವಲ್ಪ ಇನ್ನೂ ಸ್ವಲ್ಪ ಟ್ರೈ ಮಾಡಿದ್ರೆ ನಡೀತಿತ್ರಿ. ಯಾಕಂದ್ರಿ ಈಗ ಹಿಂಗದ್ರಿ, ಇನ್ನು ಅವಾಗ ಹೆಂಗಿದ್ರು ಏನೈತಿ, ಹೌದಿಲ್ರಿ?